Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು 3/4 kg ಶೇಂಗಾ ತೊಗೊಂಡಿದ್ದೀನಿ. ಹೆಂಚಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ 3/4 kg ತೊಗೊಂಡಿದ್ರಿಂದ ಎರಡು ಸಲ ಹುರಿತೀನಿ. ಒಂದೇ ಸಲ ಹುರಿದ್ರೆ ಚೆನ್ನಾಗಿ ಹುರಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಹುರಿತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ಒಂದು ಸಲ ಹುರಿದಾಯ್ತು, ಇನ್ನೊಂದು ಸಲ ಹಾಕ್ಕೊತಾ ಇದ್ದೀನಿ. ಎರಡು ಸಲ ಹುರ್ಕೊಂಡು ಸಿಪ್ಪೆ ತೆಗಿಬೇಕು. ಒಂದು ದಪ್ಪ ಟವಲ್ ತೊಗೊಂಡು ಅದರಲ್ಲಿ ಶೇಂಗಾ ಹಾಕ್ಕೊಂಡ್ಬಿಟ್ಟು ಸಿಪ್ಪೆ ತೆಗಿಬೇಕು. ಹಾಗೆ ಕಲ್ಲಲ್ಲಿ ಹಾಕ್ಕೊಂಡು ಹುರಿದ್ರೆ ಮನೆ ತುಂಬ ಸಿಪ್ಪೆ ಎಲ್ಲ ಹರಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಈಗ ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ kg ತೊಗೊಂಡಿದ್ದೀನಿ. ಒಂದು ಬೌಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಆಮೇಲೆ ಉಪ್ಪು, ಆಮೇಲೆ ಜೀರಿಗೆ, ಒಂದು ಬೌಲು ಅಚ್ಚ ಖಾರದ ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಈಗ ಕೈಯಲ್ಲಿ ಹಾಕಿ ಚೆನ್ನಾಗಿ ತಿಕ್ಕಬೇಕು. ಇದನ್ನು ತಿಕ್ಕಿದ್ರೇ ಕಲರ್ ಬರೋದು. ಕಲರು, ಉಪ್ಪು ಏನು ಹಾಕಿ ಮಿಕ್ಸಿ ಮಾಡ್ಕೊಂಡಿರ್ತೀವೋ ಅದೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೈಗೆ ಹಾಕಿ ತಿಕ್ಕಿದ್ರೇ ಚೆನ್ನಾಗಿ ಟೇಸ್ಟ್ ಬರೋದು ಅದು. ನೋಡಿ, ರೆಡಿ ಆಯ್ತು ನೋಡಿ ಶೇಂಗಾ ಚಟ್ನಿ.